5 ವರ್ಷಗಳ ಕಾಲ CM ಆಗಿ ಸಿದ್ದರಾಮಯ್ಯ ಅವರು ಇರಬೇಕು ಅಂತ ಹೇಳ್ತೀರಾ ನೀವು?
ರಾಜ್ಯದಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೇ ಅಧಿಕಾರ ಕೊಟ್ಟಿದ್ದಾರೆ. ಅವರನ್ನು ಎಲ್ಲ ವರ್ಗದ ಸಮಾಜದ ನಾಯಕರು ಅವರು 5 ವರ್ಷ ಮುಂದುವರಲಿ ಅಂತ ಹೇಳೋಕ್ಕೆ ಬಯಸಿರೋದು ಸ್ವಾಗತ.
ಕಾಂಗ್ರೆಸ್ ಪಕ್ಷಕ್ಕೆ ನೀವು ತುಂಬ ಸೀನಿಯರ್ ಪರ್ಸನ್ ಆಗಿದ್ದೀರಾ, ನಿಮಗೆ ಯಾಕೆ ಇನ್ನು MLC ಸ್ಥಾನನ ಕೊಟ್ಟಿಲ್ಲ ಅಂತ?
ಮುಂದಿನ ದಿನದಲ್ಲಿ ನಾನು ಪ್ರಬಲವಾಗಿ MLCಗೆ ಆಕಾಂಕ್ಷಿಯಾಗಿದ್ದೀನಿ. ಅದನ್ನು ನಮ್ಮ ನಾಯಕರುಗಳು ಸಿದ್ದರಾಮಯ್ಯನವರು, DK Shivakumar ಅವರು, ರಾಷ್ಟ್ರ ಮಟ್ಟದ ನಾಯಕರು ಕೂಡ ಮನವಿ ಮಾಡಿ ನಾನು MLCಗೆ ಮನವಿ ಸಲ್ಲಿಸಿ MLCಗೆ ಪ್ರಬಲ ಆಕಾಂಕ್ಷಿಯಾಗಿ ಕೇಳೋಕ್ಕೆ ಬಯಸ್ತೀನಿ.
ಸರ್, ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನವೆಂಬರ್ನಲ್ಲಿ ನಿಜವಾಗ್ಲೂ ಕ್ರಾಂತಿ ಆಗುತ್ತಾ ಸರ್?
ಮೇಡಮ್, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಕ್ರಾಂತಿ ಆಗಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಕ್ರಾಂತಿಗೆ ಬರಲ್ಲ. ಎಲ್ರಿಗೂ ಇಚ್ಛೆ ಇದೆ, ನಾನು ಮುಖ್ಯಮಂತ್ರಿ ಆಗಬೇಕು, ನೀವು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇದೆ. ಆ ತೀರ್ಮಾನ ಮಾಡೋರು ಹೈಕಮಾಂಡ್ರು ಮೇಡಮ್.
ಸರ್, ನಿಮ್ಮ ಮಗ ಲಾಯರು, ಅವರು ಕೂಡ ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ಅಂತೆ, ಯಾವ ಪಕ್ಷಕ್ಕೆ ಸರ್?
ನನ್ನ ಬ್ಲಡ್ಡೇ ಕಾಂಗ್ರೆಸ್ಸು, ನನ್ನ ಹುಟ್ಟು ಕಾಂಗ್ರೆಸ್ಸು, ನನ್ನ ಮಗನೂ ಕಾಂಗ್ರೆಸ್ಸು. ಬೀರುಂಡಿ ಕ್ಷೇತ್ರ ಬರುತ್ತೆ, ಅದು 2A category ಬಂದಾಗ ಅವನು ಕೂಡ ಪ್ರಬಲ ಆಕಾಂಕ್ಷಿ ಹಾಗೆ ಮಾಡ್ತಾನೆ, ಕೆಲಸ ಮಾಡ್ಕೊಂಡು ಹೋಗ್ತಾನೆ ಅಂತ ಹೇಳಕ್ಕೆ ಬಯಸ್ತೀನಿ.
ಸರ್, ನಿಮ್ಮ ಮಗಂಗೆ ಕಾಂಗ್ರೆಸ್ಗಿಂದ ಟಿಕೆಟ್ ಕೊಟ್ಟರೆ ನಿಮ್ಮ ಮಗನ ಗೆಲ್ಲಿಸ್ತೀರಾ, ಗೆಲ್ಲಿಸ್ಕೊ ಬರ್ತೀರಾ ಅಂತ?
ಕಾಂಗ್ರೆಸ್ ಪಕ್ಷ ಬಿ ಫಾರಂ ಕೊಟ್ಟರೆ ನಾನು ಗೆಲ್ಸೋಕೆ ಬರೋಕ್ಕೆ ರೆಡಿ ಇದ್ದೀನಿ ಮೇಡಮ್. ಗೆದ್ದೇ ಗೆಲ್ತಾರೆ. ಕಾಂಗ್ರೆಸ್ನಲ್ಲಿ ಬಿ ಫಾರಂ ಕೊಟ್ಟು ನಮ್ಮ ಸಂಘಟನೆ, ನಮ್ಮ ಮೂಲತಃ ಕಾಂಗ್ರೆಸ್ಸನ್ನು ಗುರುತಿಸ್ತಾರೆ.
ಸರ್, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಮೋಸ್ಟ್ ಸೀನಿಯರ್, ನೀವು ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀರಾ. ಅಂದರೆ ಸಿದ್ದರಾಮಯ್ಯ ಕಷ್ಟ ಕಾಲದಿಂದಲೂ ನೀವು ಅವ್ರ ಜೊತೆಗೆ ಇದ್ದೀರಾ. ನಿಮಗೆ MLC ಆಗಬೇಕು ಅಂತ ಆಸೆ ಇದೆಯಾ ಸರ್?
ನನಗೂ ರಾಜಕಾರಣದಲ್ಲಿ MLC, MLA ಆಗಬೇಕು ಅನ್ನೋ ಆಸೆ ಇದೆ, MLAನೂ ಕೂಡ ಆಗಬೇಕು ಅನ್ನೋ ಆಸೆ ಇದೆ. ನೆಕ್ಸ್ಟು ಕೂಡ ಮೇಡಮ್, ನಾನು MLC ಪ್ರಯತ್ನ ಮಾಡಿದ್ದೀನಿ. ನೆಕ್ಸ್ಟ್ ಈ 28ನೇ ಇಸ್ವಿಗೆ ನಾನು ಪ್ರಬಲವಾಗಿ MLA ಕೂಡ ಪ್ರಬಲ ಆಕಾಂಕ್ಷಿಯಾಗಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡೋಕ್ಕೂ ಕೂಡ ನನಗೆ ಇಚ್ಛೆ ಇದೆ.
ಸರ್, ಇವಾಗ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ರಾಕೇಶ್ ಧವನ್ ಅವ್ರನ್ನ ತರಬೇಕು ಅಂತ ಹೇಳ್ತಿದ್ದಾರೆ. ರಾಕೇಶ್ ಧವನ್ ಅವರು ನಿಂತ್ಕೊಂಡ್ರೆ ನೀವು ಗೆಲ್ಲಿಸ್ಕೊ ಬರ್ತೀರಾ, ಅವರು ಗೆಲ್ತಾರಾ ಅಂತ?
ಯಾವುದೇ ಅಭ್ಯರ್ಥಿ ಕೊಡಲಿ, ಯಾವುದೇ ಹೆಸರು ಕೊಡಲಿ, ಪಕ್ಷದಿಂದ ಬಿ ಫಾರಂ ಕೊಟ್ಟರೆ ಆ ಅಭ್ಯರ್ಥಿನ ಸದಾ ಸಿದ್ಧವಾಗಿ ನೆಕ್ಸ್ಟ್ 28ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿನ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಗೆಲ್ಸ್ಕೊಬರೋಕ್ಕೆ ನಾವೆಲ್ಲ ಸಿದ್ಧವಾಗಿ ಗೆದ್ದೇ ಗೆಲ್ಸ್ಕೊಬರ್ತೀವಿ ಅಂತ ಹೇಳ್ತೀನಿ.
ಸರ್, ಯತೀಂದ್ರ ಸಿದ್ದರಾಮಯ್ಯ ಅವರು ಮಿನಿಸ್ಟ್ರು ಆಗಬೇಕಾ?
ಯತೀಂದ್ರ ಸಿದ್ದರಾಮಯ್ಯನವರು MLA ಆಗಿದ್ದಾರೆ, MLC ಆಗಿದ್ದಾರೆ, ಮುಂದೆ ಮಂತ್ರಿಗಳಾಗ್ತಾರೆ. ಯಾಕಂದರೆ ಎಲ್ಲ ಮಾಜಿ ಮುಖ್ಯಮಂತ್ರಿಗಳು ಮಕ್ಕಳು ಕೂಡ ಮಂತ್ರಿಗಳಾಗಿದ್ದಾರೆ. ಗುಂಡೂರಾವ್ ಮಗ ದಿನೇಶ್ ಗುಂಡೂರಾವ್ ಮಂತ್ರಿ ಆಗಿದ್ದಾರೆ. ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿ ಮಕ್ಕಳೆಲ್ಲ ಮಂತ್ರಿ ಆಗಿದ್ದಾರೆ. ಕೃಷ್ಣ ಬೈರೇಗೌಡರು ಮಂತ್ರಿ ಇದ್ದರು, ಅವ್ರ ಮಗ ಮಂತ್ರಿ ಆಗಿದ್ದಾರೆ.
ಬೈರೇಗೌಡರು ಅವ್ರ ಮಗ ಕಂದಾಯ ಮಂತ್ರಿ ಆಗಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯನವ್ರ ಮಗ ಮಂತ್ರಿ ಆಗೋದೇನು ತಪ್ಪಿಲ್ಲ. ಮುಂದೆ ಮಂತ್ರಿಮಂಡಲ ಬಂದಾಗ ಅದು ಅಧಿಕಾರ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ಅದನ್ನು ಹೈಕಮಾಂಡ್ಗೆ ಬಿಟ್ಟಿದ್ದು ಮೇಡಮ್.
ಜನರ ಅಭಿಪ್ರಾಯ ಪ್ರಕಾರ DK Shivakumar ಕೂಡ CM ಆಗಬೇಕು ಅಂತ ಹೇಳಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕೆ ಶಿವಕುಮಾರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಅವರು ಕೂಡ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಮಂತ್ರಿಯಿಂದ ಹಿಡಿದು ಮುಖ್ಯಮಂತ್ರಿ ಕೇಳೋದು ಅವರವ್ರ ಇಚ್ಛೆ, ತೀರ್ಮಾನ ಮಾಡೋದು ಹೈಕಮಾಂಡಿಗೆ ಬಿಟ್ಟಿದ್ದು. DK Shivakumar ಕೇಳೋದು ತಪ್ಪೇನಿಲ್ಲ, ಅವ್ರು ಕೇಳ್ತಾರೆ, ನಾನು ಕೇಳ್ತೀನಿ, ನಾನು ಕೂಡ MLA ಆಗಬೇಕು ಅಂತ ಆಸೆ ಇದೆ, ಕೇಳ್ತೀನಿ. ಆದರೆ ಈ ಮುಖ್ಯಮಂತ್ರಿ ತೀರ್ಮಾನ ಹೈಕಮಾಂಡ್ ತೀರ್ಮಾನ.
ಇವತ್ತು ಕಾಂಗ್ರೆಸ್ ಅಹಿಂದ ಮುಖಂಡರು ಸೇರಿ ಒಂದು ಪ್ರೊಟೆಸ್ಟ್ ಮಾಡಿದ್ರು. ಏನಪ್ಪಾ ಅಂತ ಅಂದ್ರೆ, ಮುಂದಿನ 2.5 ವರ್ಷವೂ ಕೂಡ ಅಂದ್ರೆ ಸಿದ್ದರಾಮಯ್ಯ CM ಆಗಿರ್ಬೇಕು ಅಂತ ಹೇಳಿ ಅವರು ಒಂದು ಪೋಸ್ಟರ್ ಮಾಡುವ ಮೂಲಕ, ಅಂದ್ರೆ ಒಂದು ಲೆಟರ್ ಬರೆದು ಒಂದು ಹೈಕಮಾಂಡ್ಗೆ ಒಂದು ಪೋಸ್ಟರ್ ಮಾಡಿ, ಮುಂದಿನ 2.5 ವರ್ಷ ಸತತ 5 ವರ್ಷಗಳ ಕಾಲ ನಮ್ಮ CM Siddaramaiah ಅವರು CM ಆಗೇ ಇರ್ಬೇಕಂತ ಹೇಳಿ ಒಂದು ಪ್ರೊಟೆಸ್ಟ್ ಕೂಡ ಮಾಡಿದ್ರು. ಈ ಒಂದು ವಿಷಯದ ಕುರಿತು ನಮ್ಮೊಟ್ಟಿಗೆ ಕೋಟೆ ಹುಂಡಿ ತುಂಬಾ ತುಂಬಾ ಸಾಕಷ್ಟು ಹೋರಾಟಗಳಲ್ಲಿ ಭಾಗಿಯಾಗಿದ್ರು ಇವರು. ಅವ್ರನ್ನ ಈ ಬಗ್ಗೆ ಒಂದು ಮಾತಾಡಿಸ್ತಾ ಹೋಗ್ತೀನಿ ನಾನು. ಸರ್ ನಮಸ್ತೆ. ಸರ್, ಸಾಕಷ್ಟು ಹೆಸರು ಕೂಡ ಕೋಟೆ ಹುಂಡಿ ಮಹಾದೇವ್ ಅಂದ್ರೆ ಸಾಕಷ್ಟು ಹೆಸರು ಕೂಡ ಮಾಡಿದ್ದೀರಾ. KPCC OBC ರಾಜ್ಯದ ಜನರಲ್ ಸೆಕ್ರೆಟರಿ ಆಗಿ ನೀವು ತುಂಬಾ ಕೆಲಸ ಕೂಡ ಮಾಡಿದ್ದೀರಾ. ಇವಾಗ CM 5 ವರ್ಷಗಳ ಕಾಲ CM ಆಗಿ ಸಿದ್ದರಾಮಯ್ಯ ಅವರು ಇರಬೇಕು ಅಂತ ಹೇಳ್ತೀರಾ ನೀವು?
ಸಿದ್ದರಾಮಯ್ಯನವರು 23ನೇ ಇಸ್ವಿಲಿ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಂದಂಥ ಮೊದಲನೇ ಒಬ್ಬ ನಾಯಕರು. ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ಸಿದ್ದರಾಮಯ್ಯನವರು ಕೊಟ್ಟಂಥ 5 ಗ್ಯಾರಂಟಿ ಯೋಜನೆನ ಉಪಮುಖ್ಯಮಂತ್ರಿ ಶ್ರೀ DK Shivakumar ಅವರು, ಪರಮೇಶ್ವರ್ ಅವರು, ಎಲ್ಲ ನಾಯಕರು ಕೂಡ ರಾಜ್ಯ ಟೂರ್ ಪ್ರವಾಸ ಮಾಡಿ 23ರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋಕ್ಕೆ ಕಷ್ಟಪಟ್ಟು ಸಂಘಟನೆ ಮಾಡಿ ಅಧಿಕಾರಕ್ಕೆ ತಂದವರು ಮೊದಲನೆಯವರು. ಅದರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಮಾನ್ಯ ಸಿದ್ದರಾಮಯ್ಯಗಳನ್ನ 134 ಶಾಸಕರನ್ನ ಗೆಲ್ಲಿಸ್ಕೊಬಂದಿದ್ದೀರಿ, ನೀವು ಮುಖ್ಯಮಂತ್ರಿ ಆಗಿರಿ ಅಂತ ಆದೇಶ ಮಾಡಿ ಅಧಿಕಾರ ಕೊಟ್ಟು ನಡ್ಸ್ಕೊಬಂದು 2 ವರ್ಷ ನಡ್ಸ್ಕೊಬಂದಿದ್ದಾರೆ. ಅವರು ರಾಜ್ಯದಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿ ಯಾವುದೇ ಕಪ್ಪುಚುಕ್ಕೆ ಇಲ್ದೇ ಅಧಿಕಾರ ಕೊಟ್ಟಿದ್ದಾರೆ. ಅವರನ್ನು ಎಲ್ಲ ವರ್ಗದ ಸಮಾಜದ ನಾಯಕರು ಅವರು 5 ವರ್ಷ ಮುಂದುವರಲಿ ಅಂತ ಹೇಳೋಕ್ಕೆ ಬಯಸಿರೋದು ಸ್ವಾಗತ.
ಸರ್, ನೀವು ಕಾಂಗ್ರೆಸ್ ಪಕ್ಷಕ್ಕೆ ನೀವು ತುಂಬಾ ಸೀನಿಯರ್ ಪರ್ಸನ್ ಆಗಿದ್ದೀರಾ. ನಿಮಗೆ ಯಾಕೆ ಇನ್ನು MLC ಸ್ಥಾನನ ಕೊಟ್ಟಿಲ್ಲ ಅಂತ?
ಕಾಂಗ್ರೆಸ್ ಪಕ್ಷ 110ಗಳು ಇತಿಹಾಸ ಪಕ್ಷ ಕಾರ್ಯಕರ್ತನ ಗುರುತಿಸಿ ಅಧಿಕಾರ ಕೊಡುತ್ತೆ. ನನಗೆ ಕಳೆದ ಬಾರಿ ಗೌರ್ಮೆಂಟಲ್ಲಿ ನಾನು ಮೈಸೂರು ಜಿಲ್ಲಾ ಗ್ರಾಮಾಂತರ OBC ಅಧ್ಯಕ್ಷನಾಗಿದ್ದೆ. ನನ್ನ ಸಂಘಟನೆಯನ್ನು ಗುರುತಿಸಿ ರಾಜ್ಯ ಜಂಗಲ್ ರೆಸಾರ್ಟ್ ನಿರ್ದೇಶಕರು ಮಾಡಿದರು. ಅದು ಸ್ವಲ್ಪ ಕಾಲ. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ನೂರಾರು ಸಾವಿರಾರು ಕಾರ್ಯಕರ್ತರಿದ್ದೀವಿ. ಅವ್ರನ್ನ ಹೈಕಮಾಂಡ್ ಗುರುತಿಸ್ಬೇಕಾದ್ರೆ ಸ್ವಲ್ಪ ಕಾಲ ಲೇಟಾಗುತ್ತೆ. ಮುಂದಿನ ದಿನದಲ್ಲಿ ನಾನು ಪ್ರಬಲವಾಗಿ MLCಗೆ ಆಕಾಂಕ್ಷಿಯಾಗಿದ್ದೀನಿ. ಅದನ್ನು ನಮ್ಮ ನಾಯಕರುಗಳು ಸಿದ್ದರಾಮಯ್ಯನವರು, DK Shivakumar ಅವರು, ರಾಷ್ಟ್ರ ಮಟ್ಟದ ನಾಯಕರು ಕೂಡ ಮನವಿ ಮಾಡಿ ನಾನು MLCಗೆ ಮನವಿ ಸಲ್ಲಿಸಿ MLCಗೆ ಪ್ರಬಲ ಆಕಾಂಕ್ಷಿಯಾಗಿ ಕೇಳೋಕ್ಕೆ ಬಯಸ್ತೀನಿ.
ಸರ್, ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನವೆಂಬರ್ನಲ್ಲಿ ನಿಜವಾಗ್ಲೂ ಕ್ರಾಂತಿ ಆಗುತ್ತಾ ಸರ್?
ಮೇಡಮ್, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಕ್ರಾಂತಿ ಆಗಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಕ್ರಾಂತಿಗೆ ಬರಲ್ಲ. ಕಾಂಗ್ರೆಸ್ ಪಕ್ಷ 110 ವರ್ಷ ಇತಿಹಾಸ ಪಕ್ಷ. ಕೇಂದ್ರದ ನಾಯಕರು, ರಾಷ್ಟ್ರೀಯ ನಾಯಕರು ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ನೀವು ಅಧಿಕಾರ ಮಾಡಿ 5 ವರ್ಷಗಳ ಮುಂದೆ ಅಂತ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯ 2 ವರ್ಷ ನವಂಬರ್ಗೆ ಪೂರ್ಣಾವಧಿ ಆಗುತ್ತೆ. ಅದೇ 5 ವರ್ಷಗಳ ಇವರೇ ಮುಂದುವರಿಸೋಕ್ಕೆ ರಾಷ್ಟ್ರೀಯ ನಾಯಕರು ಆದೇಶ ಕೊಡ್ತಾರೆ ಅಂತ ನನ್ನ ಅನಿಸಿಕೆ ಇದೆ. ಯಾಕಂದರೆ ಮಾನ್ಯ ಉಪಮುಖ್ಯಮಂತ್ರಿಗಳು ನಿನ್ನೆ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟಾಗ ಬಂದು ಏರ್ಪೋರ್ಟ್ ರಿಪೋರ್ಟ್ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಏನೇ ಹೇಳಿದ್ದಾರೆ ಅದೇ ನಮ್ಮದು ಆದೇಶ ಅಂತ ಅವ್ರು ಹೇಳಿದ್ದಾರೆ. ಹೈಕಮಾಂಡು ಕೂಡ ಸಿದ್ದರಾಮಯ್ಯನವ್ರನ್ನ ಅವ್ರ ಆಡಳಿತನ ಮೆಚ್ಚಿ ಮತ್ತು ಸಿದ್ದರಾಮಯ್ಯನವರು ಯಾವುದೇ ಸಣ್ಣ ಕಪ್ಪು ಚುಕ್ಕಿ ಆಗಿಲ್ಲ. 5 ಗ್ಯಾರಂಟಿ ಯೋಜನೆ ಕೊಟ್ಟಂಥ ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಲಿ ಶಕ್ತಿ ಯೋಜನೆ ಮತ್ತು ಅನ್ನದಾತ ಯೋಜನೆ ಮತ್ತು ಗೃಹಲಕ್ಷ್ಮಿ ಮತ್ತು ಇತರೆ ಯೋಜನೆ ಕೊಟ್ಟಂಥ ಯೋಜನೆ ರಾಜ್ಯದಲ್ಲಿ ಎಲ್ಲ ವರ್ಗದ ಜನಾಂಗದವ್ರಿಗೂ ತಲುಪುತ್ತೆ. ಒಂದೇ ವರ್ಗದಲ್ಲಿ ಯಾರು ಕೂಡ ಇದನ್ನು ಉಪಯೋಗಿಸ್ಕೊತಾ ಇಲ್ಲ. ಹೆಣ್ಮಕ್ಳು ಎಷ್ಟು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಜನ KSRTCನಲ್ಲಿ ಪ್ರವಾಸ ಮಾಡಿದ್ದಾರೆ. ಅದರಲ್ಲಿ ಒಂದೇ ಜನಾಂಗ ಇಲ್ಲ. ವಿದ್ಯುತ್ತು ಪಡೆದಿರೋರು ಒಂದೇ ಜನಾಂಗ ಇಲ್ಲ. ಆಹಾರ ದಿನಸಿ ಕಿಟ್ನ ಪಡೆದಿರೋರು ಒಂದೇ ಜನಾಂಗ ಇಲ್ಲ. ಇದರಿಂದ 5 ಗ್ಯಾರಂಟಿ ಯೋಜನೆ ಉತ್ತಮವಾಗಿ ಕೊಟ್ಟಿದ್ದಾರೆ. ಆ ಯೋಜನೆನ, ಗ್ಯಾರಂಟಿ ಯೋಜನೆನ ಪರಿಗಣಿಸಿ ಹೈಕಮಾಂಡ್ ಅವರು ಮುಖ್ಯಮಂತ್ರಿಗಳನ್ನ 5 ವರ್ಷ ಮುಂದುವರಿಸ್ತಾರೆ, ಅವರೇ ಮುಂದುವರಿತಾರೆ ಅನ್ನೋ ನಂಬಿಕೆ ನನ್ನ ಮೇಲಿದೆ. ಹೈಕಮಾಂಡ್ ಅವರು ಯಾವುದೇ ಕ್ರಾಂತಿಗೆ, ಯಾವುದೇ ನವಂಬರ್ ಕ್ರಾಂತಿಗೆ ಇಷ್ಟಪಡಲ್ಲ. ಅವ್ರವ್ರಿಗೆ ಎಲ್ರಿಗೂ ಇಚ್ಛೆ ಇದೆ, ನಾನು ಮುಖ್ಯಮಂತ್ರಿ ಆಗಬೇಕು, ನೀವು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇದೆ. ಆ ತೀರ್ಮಾನ ಮಾಡೋರು ಹೈಕಮಾಂಡು ಮೇಡಮ್.
ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
ಸರ್, ನಿಮ್ಮ ಮಗ ಲಾಯರು, ಅವರು ಕೂಡ ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ಅಂತೆ, ಯಾವ ಪಕ್ಷಕ್ಕೆ ಸರ್?
ಮೇಡಮ್, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದದ್ದು 1986, 87 ಸೇರ್ಪಡೆ ಆದೆ. ನಾನು ನನ್ನ ಬ್ಲಡ್ಡೇ ಕಾಂಗ್ರೆಸ್ಸು, ನನ್ನ ಹುಟ್ಟು ಕಾಂಗ್ರೆಸ್ಸು, ನನ್ನ ಮಗನೂ ಕಾಂಗ್ರೆಸ್ಸು. ನನ್ನ ಮಗ ಲಾಯರ್, ನಾನು ಲಾಯರ್ ಆಗಬೇಕು ಅಂತ ಆಸೆ ಪಟ್ಟಿದ್ದೆ. ನಾನು ಲಾಯರ್ ಆಗೋಕ್ಕಾಗಲಿಲ್ಲ. ನಂದು ಡಿಗ್ರಿಗೆ ಕಂಪ್ಲೀಟ್ ಆಯಿತು. ಮಗನ ಲಾಯರ್ ಮಾಡಿದ್ದೀನಿ. ಈಗ ಕೂಡ ಅವನು ಜಿಲ್ಲಾ ಮೀಡಿಯಾ, ನಿಮ್ಮ ಮೀಡಿಯಾ ಸಂಸ್ಥೆ ಮೀಡಿಯಾ ಇದರಲ್ಲಿ ಇದ್ದಾನೆ, NUC Congress president ಆಗಿದ್ದಾನೆ, ಲಾಯರು ಮಾಡಿದ್ದಾನೆ. ಆದ್ದರಿಂದ ಅವನು ಕೂಡ ಜಿಲ್ಲಾ ಪಂಚಾಯತಿಲಿ ನಮ್ಮ ಕ್ಷೇತ್ರ ಬೀರುಂಡಿ ಕ್ಷೇತ್ರ ಬರುತ್ತೆ, ಅದು 2A category ಬಂದಾಗ ಅವನು ಕೂಡ ಪ್ರಬಲ ಆಕಾಂಕ್ಷಿ ಹಾಗೆ ಮಾಡ್ತಾನೆ, ಕೆಲಸ ಮಾಡ್ಕೊಂಡು ಹೋಗ್ತಾನೆ ಅಂತ ಹೇಳಕ್ಕೆ ಬಯಸ್ತೀನಿ.
ಸರ್, ನಿಮ್ಮ ಮಗಂಗೆ ಕಾಂಗ್ರೆಸ್ಗಿಂದ ಟಿಕೆಟ್ ಕೊಟ್ಟರೆ ನಿಮ್ಮ ಮಗನ ಗೆಲ್ಲಿಸ್ತೀರಾ, ಗೆಲ್ಲಿಸ್ಕೊ ಬರ್ತೀರಾ ಅಂತ?
ಮೇಡಮ್, ನಮ್ಮ ಹುಟ್ಟೇ ಕಾಂಗ್ರೆಸ್ಸು, ನಾನೇ ಕಾಂಗ್ರೆಸ್ಸು, ನಮ್ಮ ಕುಟುಂಬನೇ ಕಾಂಗ್ರೆಸ್ಸು. ನಾವು ಯಾವುದೇ 86, 87ರಿಂದ ಒಂದು ಪಕ್ಷಕ್ಕೆ ಹೋದವನಲ್ಲ. ಕಾಂಗ್ರೆಸ್ ಪಕ್ಷ ಬಿ ಫಾರಮ್ ಕೊಟ್ಟರೆ ನಾನು ಗೆಲ್ಸೋಕೆ ಬರೋಕ್ಕೆ ರೆಡಿ ಇದ್ದೀನಿ ಮೇಡಮ್. ಗೆದ್ದೇ ಗೆಲ್ತಾರೆ. ಕಾಂಗ್ರೆಸ್ನಲ್ಲಿ ಬಿ ಫಾರಮ್ ಕೊಟ್ಟು ನಮ್ಮ ಸಂಘಟನೆ, ನಮ್ಮ ಮೂಲತಃ ಕಾಂಗ್ರೆಸ್ಸನ್ನು ಗುರುತಿಸ್ತಾರೆ. ಕಾಂಗ್ರೆಸ್ ಪಾರ್ಟಿಲಿ ಕೂಡ ಮೇಡಮ್, ಉದಾಹರಣೆಗೆ ಕಾಂಗ್ರೆಸ್ ಪಾರ್ಟಿಲಿ ಈ ಸಾರಿ 23ರಲ್ಲಿ ನನಗೆ ಸೀಟ್ ಕೊಟ್ಟಿದ್ರು ಗೆಲ್ತಿದ್ದೆ, ಮತ್ತೊಬ್ಬರು ಕೊಟ್ಟರು ಗೆಲ್ತಿದ್ದೆ. JDSಇಂದ ಬಂದವರ ಒಬ್ಬ ವ್ಯಕ್ತಿ ಕೊಟ್ಟು ಅವನಿಗೆ ಒಂದು 80,000 ಓಟ್ ಕೊಟ್ಟಿದ್ದೀವಿ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಂಘಟನೆ ಕೆಲಸ ಮಾಡಿದ್ದಾರೆ. ಜೊತೆಗೆ ಮೇಡಮ್, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನನ್ನ ದನಗಳ್ಳಿ ಗ್ರಾಮ ಪಂಚಾಯತ್ ಇರುತ್ತೆ. ನನ್ನ ಗ್ರಾಮ ಪಂಚಾಯತಿಗೆ, ನಮ್ಮ ಪಂಚಾಯತಿನೇ ಎಲ್ಲ ಪಂಚಾಯತಿಗೂ ಲೀಡಿಂಗು. ನನ್ನ ಗ್ರಾಮ, ನನ್ನ ಬೂತು ಎಲ್ಲ ಪಂಚಾಯತಿಗೂ ಲೀಡಿಂಗ್ ಕೊಟ್ಟಿದ್ದೀವಿ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ದುಡಿದಿದ್ದಾರೆ. ನನ್ನ ಗ್ರಾಮ ಕೋಟೆಹುಂಡಿ ಚೌಡಳ್ಳಿ ಬೂತಲ್ಲಿ ಲೀಡಿಂಗ್ ಕೊಟ್ಟಿದ್ದೀನಿ. ದನಗಳ್ಳಿ ಗ್ರಾಮ ಪಂಚಾಯತಿ ಅತ್ಯಂತ ಮೈಸೂರು ತಾಲೂಕು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅತ್ಯಂತ ಲೀಡ್ ಕೊಟ್ಟಿದೆ. ಆ ರೀತಿ ನಮಗೆಲ್ಲ ಕೆಲಸ ಮಾಡಿ ಜಿಲ್ಲಾ ಪಂಚಾಯತಲ್ಲೂ ಗೆಲ್ತೀವಿ. ನೆಕ್ಸ್ಟು ಕೂಡ ಅಸೆಂಬ್ಲಿಲೂ ಕೂಡ ವಿಧಾನ 28ಕ್ಕೆ ಚುನಾವಣೆ ಬಿ ಫಾರಂ ಕೊಟ್ಟು ಕಾಂಗ್ರೆಸ್ ಪಕ್ಷದಿಂದ ಯಾರಿಗೇ ಕೊಡಲಿ ನಾವು ಪಕ್ಷದ ಅಭ್ಯರ್ಥಿ ಗೆಲ್ಸ್ಕೊಂಡು ಬರ್ತೀವಿ. ಅದಕ್ಕೆ ಶತಸಿದ್ಧವಾಗಿ ತಮ್ಮೊಂದು ಹೇಳಕ್ಕೆ ಬಯಸ್ತೀನಿ ಮೇಡಮ್.
ಸರ್, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಮೋಸ್ಟ್ ಸೀನಿಯರ್, ನೀವು ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀರಾ. ಅಂದರೆ ಸಿದ್ದರಾಮಯ್ಯ ಕಷ್ಟದಲ್ಲಿದ್ದ ಕಷ್ಟ ಕಾಲದಿಂದಲೂ ನೀವು ಅವ್ರ ಜೊತೆಗೆ ಇದ್ದೀರಾ. ನಿಮಗೆ MLC ಆಗಬೇಕು ಅಂತ ಆಸೆ ಇದೆಯಾ ಸರ್?
ನನಗೆ ಮೇಡಮ್, ನಾನು 1900 ತಮ್ಗೆ ಹೇಳಿದೆ, 86, 87 ಕಾಂಗ್ರೆಸ್ ಪಕ್ಷಕ್ಕೆ ಬಂದವನು ಅಂತ. ನನ್ನ ಜೊತೆ ಬಂದವರೆಲ್ಲ ಸುಮಾರು ಜನ ಮೇಡಮ್ ಬೇರೆ ಬೇರೆ ಪಕ್ಷಕ್ಕೆ ಹೋಗಿ MLC ಆಗಿದ್ದಾರೆ.
Kollegal Balaraj MLA ಆಗಿದ್ದಾರೆ. ಕೆಲವು ಹಲವಾರು ಕೂಡ ಸ್ನೇಹಿತರೆಲ್ಲ MLC MLA ಆಗಿದ್ದಾರೆ. ನಾನು ಕೂಡ ಆವತ್ತಿಂದ ದುಡ್ಕೊಂಬಂದವ್ರಿಗೂ ಕೂಡ ನನಗೂ ರಾಜಕಾರಣದಲ್ಲಿ MLC MLA ಆಗಬೇಕು ಅನ್ನೋ ಆಸೆ ಇದೆ, MLAನೂ ಕೂಡ ಆಗಬೇಕು ಅನ್ನೋ ಆಸೆ ಇದೆ. ನೆಕ್ಸ್ಟು ಕೂಡ ಮೇಡಮ್, ನಾನು MLC ಪ್ರಯತ್ನ ಮಾಡಿದ್ದೀನಿ. ನೆಕ್ಸ್ಟ್ ಈ 28ನೇ ಇಸ್ವಿಗೆ ನಾನು ಪ್ರಬಲವಾಗಿ MLA ಕೂಡ ಪ್ರಬಲ ಆಕಾಂಕ್ಷಿಯಾಗಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡೋಕ್ಕೂ ಕೂಡ ನನಗೆ ಇಚ್ಛೆ ಇದೆ. ಹೈಕಮಾಂಡ್, ಪಕ್ಷದ ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ನಾನು ಬದ್ಧವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಬಿ ಫಾರಮ್ ಕೊಟ್ಟರೆ ಸಂತೋಷವಾಗಿ ಚುನಾವಣೆ ಸ್ಪರ್ಧೆ ಮಾಡ್ತೀನಿ. ಇಲ್ಲ ನಮ್ಮ ಪಕ್ಷದ ನಾಯಕರು ಸಿದ್ದರಾಮಯ್ಯ ಸಾಹೇಬರು, DK Shivakumar ಅವರು, ರಾಷ್ಟ್ರ ನಾಯಕರಾದಂಥ ಎಲ್ಲರೂ ಕೂಡ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಕೂಡ ಮನವಿ ಮಾಡ್ತಾರೆ, ಕೊಟ್ಟರೆ ಪಕ್ಷಕ್ಕೆ ಅಭ್ಯರ್ಥಿಯಾಗಿ ನಿಲ್ಲಕ್ಕೆ ನಾನು ಸಿದ್ಧವಾಗಿದ್ದೀನಿ ಮೇಡಮ್.
ಈ ವಿಷಯದ ಕುರಿತು ನೀವು MLC ಆಗೋ ಕುರಿತು ನಮ್ಮ ಗುಡ್ ನ್ಯೂಸ್ ಕಡೆಯಿಂದ ಸರ್ಕಾರಕ್ಕೆ ಅಂದರೆ ಸಿದ್ದರಾಮಯ್ಯಗೆ ಏನಾದರೂ ಮನವಿ ಮಾಡ್ಕೊಳ್ಳೋದಾದರೆ?
ಮುಖ್ಯಮಂತ್ರಿಗಳಲ್ಲಿ ಆಗಲೇ ಕೂಡ ನಿಗಮ ಮಂಡಳಿ ನಾನು ಅಧ್ಯಕ್ಷರಾಗಬೇಕು, ನಾನು ಸೀನಿಯರ್ ಕಾಂಗ್ರೆಸ್ ವರ್ಕರ್ ಇದ್ದೀನಿ ಅಂತ ಮನವಿ ಮಾಡಿದ್ದೀನಿ. ಚೇರ್ಮನ್ ಆಗಬೇಕು ಅಂತ ಕೇಳಿದ್ದೀನಿ. ಯಾವುದೇ ನಿಗಮ, ರಾಜ್ಯ ಮಟ್ಟದ ನಿಗಮ ಮಂಡಳಿ ಆಗಬೇಕು ಅಂತ ಕೇಳಿದ್ದೀನಿ. ಅವರು ಕೂಡ ನೋಡೋಣ ಅಂತ ಹೇಳಿದ್ದಾರೆ. ನಮ್ಮ ಸೇವೆಯನ್ನು ಗುರುತಿಸಿ ಅವರು ರಾಜ್ಯ ಸರ್ಕಾರ ಅಧಿಕಾರ ನಿಗಮ ಮಂಡಳಿ ಅಧ್ಯಕ್ಷರು ಕೊಡ್ಬೋದು ಅನ್ನೋ ಆಸೆ ಇದೆ, ಕೊಡ್ತಾರೆ. ನಮ್ಮ ಪಕ್ಷದಲ್ಲಿ ಪಕ್ಷದ ದುಡಿದವ್ರಿಗೆ, ನಿಷ್ಠಾವಂತರಿಗೆ ಸ್ವಲ್ಪ ಲೇಟು, ಆದ್ದರಿಂದ ಮುಂದೆ ಕೊಡ್ತಾರೆ ಅಂತ ನನ್ನ ಮನಸ್ಸಲ್ಲಿ ಆಸೆ ಇದೆ. ಮುಂದೆ ನಮ್ಮ ಆಸೆನ ಅವರು ಪೂರೈಸ್ತಾರೆ ಅನ್ನೋ ಕೂಡ ಪಕ್ಷದ ಹೈಕಮಾಂಡ್, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ನಮ್ಮ ಆಸೆನ, ನನ್ನ ಮನವಿನ ಸ್ವೀಕಾರ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಮೇಡಮ್.
ಸರ್, ನೀವು MLC ಆಗಬೇಕು ಅಂತ ಆಸೆ ಇದೆ ಅಂತ ಹೇಳಿದರೆ, MLC ಆಗಬೇಕಂದ್ರೆ ಯಾವ ರೀತಿ ನಾಮಿನೇಟ್ ಮಾಡಬೇಕಾ ಅಥವಾ ಯಾವ ರೀತಿ ಮಾಡಬೇಕು ಸರ್?
ನಮ್ಮ ಪಕ್ಷದಲ್ಲಿ ನಾಮಿನೇಷನ್ಗಳು ಪ್ರತಿ ಜೂನು ಜುಲೈಗೆ ಬರ್ತದೆ. ಅದರಲ್ಲೂ ಕೂಡ ನಾನು ಪಕ್ಷದ ನಾಯಕರಿಗೆ ಮನವಿ ಮಾಡ್ತೀನಿ. ನಾನು MLA MLC ಆಗಬೇಕು ಅನ್ನೋ ಆಸೆ ಇದೆ. ಅದು ಯಾವಾಗ ಸಮಯ ಅವಕಾಶ ಬಂದಾಗ ಅದರಲ್ಲಿ ಹೈಕಮಾಂಡ್ ಯಾವ ತೀರ್ಮಾನ ಕೊಡ್ತಾರೆ ಅದಕ್ಕೆ ನಾನು ಬದ್ಧವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಮೇಡಮ್.
ಸರ್, ಇವಾಗ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ರಾಕೇಶ್ ಧವನ್ ಅವ್ರನ್ನ ತರಬೇಕು ಅಂತ ಹೇಳ್ತಿದ್ದಾರೆ. ರಾಕೇಶ್ ಧವನ್ ಅವರು ನಿಂತ್ಕೊಂಡ್ರೆ ನೀವು ಗೆಲ್ಲಿಸ್ಕೊ ಬರ್ತೀರಾ, ಅವರು ಗೆಲ್ತಾರಾ ಅಂತ?
ನಮ್ಮ ಪಕ್ಷದಲ್ಲಿ ಮೇಡಮ್ ರಾಕೇಶ್ ಧವನ್ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಯಾರೇ ಪಕ್ಷದ ಹೈಕಮಾಂಡು ಕೊಟ್ಟಂಥ ಬಿ ಫಾರಮ್ಗೆ ಕೊಟ್ಟರೆ ಅದನ್ನ ಪಕ್ಷದ ಗೆಲ್ಲಕ್ಕೆ, ಅಭ್ಯರ್ಥಿ ಗೆಲ್ಸ್ಕೊ ಬರೋಕ್ಕೆ ನಾವೆಲ್ಲ ಸಿದ್ಧವಾಗಿದ್ದೀವಿ ಮೇಡಮ್. ಯಾವುದೇ ಅಭ್ಯರ್ಥಿ ಕೊಡಲಿ, ಯಾವುದೇ ಹೆಸರು ಕೊಡಲಿ, ಪಕ್ಷದಿಂದ ಬಿ ಫಾರಮ್ ಕೊಟ್ಟರೆ ಆ ಅಭ್ಯರ್ಥಿನ ಸದಾ ಸಿದ್ಧವಾಗಿ ನೆಕ್ಸ್ಟ್ 28ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿನ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಗೆಲ್ಸ್ಕೊ ಬರೋಕ್ಕೆ ನಾವೆಲ್ಲ ಸಿದ್ಧವಾಗಿ ಗೆದ್ದೇ ಗೆಲ್ಸ್ಕೊ ಬರ್ತೀವಿ ಅಂತ ಹೇಳ್ತೀನಿ.
ಸರ್, ಕಾಂಗ್ರೆಸ್ಗೆ ತುಂಬ ನಿಷ್ಠಾವಂತರಾಗಿ ಕೆಲಸ ಮಾಡಿದ್ದಾರೆ ನೀವು, ಯಾಕೆ ನಿಮ್ಗಿನ್ನೂ ಯಾವ ಅಧಿಕಾರನೂ ಕೂಡ ಕೊಟ್ಟಿಲ್ಲ ಅಂತ?
ಏನು ಮಾಡ್ತೀರಿ ಮೇಡಮ್, ಪಕ್ಷದಲ್ಲಿ ನಮ್ಮನ್ನು ಕೂಡ ನಮಗೂ ಆ ಸ್ಥಾನ ಸಿಗ್ಬೇಕಾದ್ರೆ ನಮಗೂ ಕಾಲ ಕೂಡಿ ಬಂದಿಲ್ಲ, ಈಗ ಕೂಡಿ ಬಂದಿದೆ. ಪಕ್ಷದ ಹೈಕಮಾಂಡ್ಗಳು ಗುರುತಿಸಿಲ್ಲ, ಈಗ ಗುರುತಿಸ್ತಾರೆ ಕೂಡ ನಂಬಿಕೆ ಇದೆ. ಯಾಕಂದರೆ ಪಕ್ಷದಲ್ಲಿ ಹಲವಾರು ಸೀನಿಯರ್ಗಳಿಗೆ, ದುಡಿದವ್ರಿಗೆ ಅಧಿಕಾರ ಸಿಕ್ಕೋದು ತುಂಬ ನಿಧಾನ. ಯಾಕಂದರೆ ಹಿಂದೆ ಸತ್ಯಪ್ಪನವರು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಬ್ಲಾಕ್ ಅಧ್ಯಕ್ಷರಾಗಿ ಹುಡ್ಕೊಬಂದವರು. ಹಿಂದೆ ಅವ್ರ ಹಿರಿತನನ ಗುರುತಿಸಿ ಭಾಳಷ್ಟು ಕೆಲಸ ಮಾಡಿದರು ಸತ್ಯನಾರಾಯಣವರು, ಹೆಮ್ಮೆ ಅವರು ಸತ್ಯನಾರಾಯಣವರು. ಅವ್ರನ್ನ ಬ್ಲಾಕ್ ಅಧ್ಯಕ್ಷರಾಗಿ ಗುರುತಿಸಿ ಬ್ಲಾಕ್ ಅಧ್ಯಕ್ಷರಾದ ನಂತರ MLA seat ಕೊಟ್ಟು MLA ಆದರು. ಹಾಗೆ ನಮಗೂ ಕೂಡ ನಿಧಾನವಾಗಿ ಚಾಮುಂಡೇಶ್ವರಿ ಯಾವಾಗ ನಮ್ಗೆ ಆಶೀರ್ವಾದ ಮಾಡ್ತಾರೋ, ಹೈಕಮಾಂಡ್ ಆಶೀರ್ವಾದ ಯಾವಾಗಿದೆಯೋ ಅದು ಕೂಡ ಮುಂದೆ ಕಾದು ನೋಡೋಣ ಮೇಡಮ್.
ಈ ವಿಚಾರ ಕುರಿತು ಸಿದ್ದರಾಮಯ್ಯ ಸರ್ ಅವ್ರಿಗೆ ಏನಾದರೂ ನೀವು ಕೇಳ್ಕೊಳ್ಳೋದಾದ್ರೆ?
ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ಮನವಿ ಮಾಡ್ತಾನೇ ಬಂದಿದ್ದೀನಿ, ಹಿಂದೆನೂ ಮಾಡ್ತಾ ಬಂದಿದ್ದೀನಿ, ಈಗಲೂ ಮಾಡ್ತಾಯಿದ್ದೀನಿ, ಮುಂದೆನೂ ಮಾಡ್ತೀನಿ. ನಾನು ಪಕ್ಷದ ಕಾರ್ಯಕರ್ತ, ನನಗೆ ಅವಕಾಶ ಮಾಡಿಕೊಡಿ ಅಂತ ಅವ್ರಿಗೆ ಮನವಿ ಮಾಡೋದು ನನ್ನ ಕಾರ್ಯಕರ್ತರ ಧರ್ಮ. ನಾನು ಮಾಡ್ತಾನೇ ಇದ್ದೀನಿ, ಅವ್ರ ಅಧಿಕಾರ ಕೊಡೋಗಂಟು ಮನವಿ ಮಾಡ್ತೀನಿ ಮೇಡಮ್.
ಸರ್, ಯತೀಂದ್ರ ಸಿದ್ದರಾಮಯ್ಯ ಅವರು ಮಿನಿಸ್ಟ್ರು ಆಗಬೇಕಾ?
ಯತೀಂದ್ರ ಸಿದ್ದರಾಮಯ್ಯನವರು MLA ಆಗಿದ್ದಾರೆ, MLC ಆಗಿದ್ದಾರೆ, ಮುಂದೆ ಮಂತ್ರಿಗಳಾಗ್ತಾರೆ. ಯಾಕಂದರೆ ಎಲ್ಲ ಮಾಜಿ ಮುಖ್ಯಮಂತ್ರಿಗಳು ಮಕ್ಕಳು ಕೂಡ ಮಂತ್ರಿಗಳಾಗಿದ್ದಾರೆ. ಗುಂಡೂರಾವ್ ಮಗ ದಿನೇಶ್ ಗುಂಡೂರಾವ್ ಮಂತ್ರಿ ಆಗಿದ್ದಾರೆ. ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿ ಮಕ್ಕಳೆಲ್ಲ ಮಂತ್ರಿ ಆಗಿದ್ದಾರೆ. ಕೃಷ್ಣ ಬೈರೇಗೌಡರು ಮಂತ್ರಿ ಇದ್ದರು, ಅವ್ರ ಮಗ ಮಂತ್ರಿ ಆಗಿದ್ದಾರೆ. ಬೈರೇಗೌಡರು ಅವ್ರ ಮಗ ಕಂದಾಯ ಮಂತ್ರಿ ಆಗಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯನವ್ರ ಮಗ ಮಂತ್ರಿ ಆಗೋದೇನು ತಪ್ಪಿಲ್ಲ. ಮುಂದೆ ಮಂತ್ರಿಮಂಡಲ ಬಂದಾಗ ಅದು ಅಧಿಕಾರ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ಅದನ್ನು ಹೈಕಮಾಂಡ್ಗೆ ಬಿಟ್ಟಿದ್ದು ಮೇಡಮ್.
ಸರ್, ಇತ್ತೀಚೆಗೆ ಅಹಿಂದ ಅಂತ ಹೇಳ್ಬಿಟ್ಟು ಸಾಕಷ್ಟು ಏನೇನೋ ಅದಕ್ಕಿಂತ ಮುಂಚೆ ನೀವು ಇದ್ದವರು ಕಾಂಗ್ರೆಸ್ ಸರ್ಕಾರದಲ್ಲಿ, ಇವಾಗ ನಿಮ್ಮನ್ನ ಬಿಟ್ಟು ಬೇರೆಯವರು ರಾಜಕೀಯವಾಗಿ ಮುಂದುವರಿತಾ ಇದ್ದಾರಾ ಅಂತ?
ಮೇಡಮ್, ಏನಾಗಿದೆ ಅಂದರೆ ನಾವು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ನಿಯಮ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ಬೇರೆ ಬೇರೆ ಪಕ್ಷಗಳು ಮಾತಾಡಬೇಕಾದ್ರೆ ಹುಷಾರಾಗಿರ್ಬೇಕು ಅಂತ. ಅದೇ ರೀತಿ ಪಕ್ಷದ ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾನು ಕಳೆದ 10 ವರ್ಷಗಳ ಹಿಂದೆ ಅಧ್ಯಕ್ಷನಾಗಿದ್ದೆ, ಉಮಾಶ್ರೀ ರಾಜ್ಯಾಧ್ಯಕ್ಷರಾಗಿದೆ 5 ವರ್ಷ ಆಗಿದೆ, MC Venugopal ಅಧ್ಯಕ್ಷರಾಗಿ 5 ವರ್ಷ ಆಗಿದೆ. 10 ವರ್ಷಗಳ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಎಲ್ಲ ಚುನಾವಣೆಯಲ್ಲಿ, ಎಲ್ಲ ಇದು MLC ಚುನಾವಣೆಲ್ಲ ಭಾಗವಹಿಸಿ ಪಾರ್ಲಿಮೆಂಟ್ ಭಾಗವಹಿಸಿ ಅದೇ ರೀತಿ ಕಾಂಗ್ರೆಸ್ ಪಕ್ಷ ಚೌಕಟ್ಟಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಅಹಿಂದಗಳು ಅವ್ರವ್ರಿಗೆ ಇಚ್ಛೆ ಪಟ್ಟಿದ್ದು, ಯಾರ ಮುಂದೆ ಬಂದರೂ ಕಾಂಗ್ರೆಸ್ ಪಕ್ಷದ ಮುಂದೆ ಯಾರು ದೊಡ್ಡವರಲ್ಲ. ಕಾಂಗ್ರೆಸ್ ಪಕ್ಷನೇ ದೊಡ್ಡದು, ಪಕ್ಷನೇ ಏಕೈಕ ರಾಷ್ಟ್ರೀಯ ಪಕ್ಷ. ರಾಷ್ಟ್ರೀಯ ಪಕ್ಷದ ಆದೇಶ ಮೇರೆಗೆ ನಾವು ಕೆಲಸ ಮಾಡ್ತೀವಿ. ಬೇರೆ ಪಕ್ಷಗಳು ಅಹಿಂದಗಳಿಗೆ ನಾವು ಅಷ್ಟು ಗಮನ ಕೊಡಲ್ಲ. ಅವರವರು ಸ್ವಂತಕ್ಕೆ ಮನಸ್ಸಿಚ್ಛೆ ಬಂದು ಮಾಡ್ಕೊಳ್ಳಿ. ಅದಕ್ಕೆ ನಾವು ನಮ್ಮ ಪಕ್ಷನ, ನಮ್ಮ ಪಕ್ಷದ ನಾಯಕರನ್ನ, ನಮ್ಮ ಪಕ್ಷದ ಅಧ್ಯಕ್ಷರನ್ನ ಯಾರೂ ಹಿಂದೆ ಹಾಕೋಕ್ಕಾಗಲ್ಲ. ಯಾಕಂದರೆ ಮೇಡಮ್, ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಪಕ್ಷ.
ಹಿಂದಾದವರಾಗಲಿ ಮತ್ತು ಅವ್ರವ್ರು ಮಾಡ್ಕೊಂಡು ಅವರು ಕೂಡ ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಡಬೇಕೇ ಹೊರತು ಅವ್ರ ನಾಯಕರಾಗಲ್ಲ. ಅಹಿಂದ ಪಕ್ಷದಲ್ಲಿ ಸಂಘಟನೆ ಮಾಡ್ತಾರೆ. ಕಳೆದ ನಮ್ಮ ರಾಜ್ಯದಲ್ಲಿ OBC ಜನಾಂಗ ಮೇಡಮ್ 104 ಜನಾಂಗ ಇದೆ. ಆ 104 ಜನಾಂಗ OBC ಒಳಗಡೆ ಬರ್ತದೆ, ಅದರ್ ಬ್ಯಾಕ್ವರ್ಡ್ ಕಾಂಗ್ರೆಸ್ ಕಮಿಟಿ. ನಾನು 10 ವರ್ಷಗಳ ಪಕ್ಷದ ಸಂಘಟನೆಯಲ್ಲಿ ನಾವು 104 ಜನಾಂಗ ಕೂಡ ಎಲ್ಲ ಜನ ಕಟ್ಕೊಂಡು ಕುರುಬ, ಕುಂಬಾರ, ವಿಶ್ವಕರ್ಮ, ಮಡಿವಾಳ, ಗೊಲ್ಲ, ಗಾಣಿಗ, ಸಹಿತ ಸಮಾಜ, ಉಪ್ಪಾರ ಎಲ್ಲ ಸಮಾಜ ಕಟ್ಕೊಂಡು ನಾವು ಪಕ್ಷ ಕಟ್ಟಿರೋದು. ನಮಗೆ ಆದಂಥ ಒಂದು ರಾಷ್ಟ್ರೀಯ ಪಕ್ಷ ಇದೆ. ಆ ಪಕ್ಷದ ಒಳಗಡೆ ನಾವು ಪಕ್ಷದ ಅಧ್ಯಕ್ಷರು ಆದೇಶ ಮಾಡ್ತಾರೆ. ಪಕ್ಷಕ್ಕೆ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದೆ ಅಂತ ಕೆಲಸನ ನಾವು ಮಾಡ್ಕೊ ಬಂದಿದ್ದೀನಿ. ಇವತ್ತು ಅದೇ, ನಾಳೆನೂ ಅದೇ, ಮುಂದೆ ನಮ್ಮ ಪಕ್ಷ ಸಂಘಟನೆ ಕಾಂಗ್ರೆಸ್ ಪಕ್ಷದ ಚೌಕಟ್ಟಲ್ಲೇ ಕೆಲಸ ಮಾಡ್ಕೊಂಡೇ ಹೋಗ್ತೀವಿ. ಅದಕ್ಕೆ ನಾವೆಲ್ಲರೂ ಕೂಡ ನಮಗಿರೋ ಸಹಕಾರ ಸಾಕಷ್ಟು ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಧರ್ಮಸೇನ ಅಧ್ಯಕ್ಷ ಆಗಿದ್ದಾಗ 12 ವರ್ಷ ಅವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, MLC ಆದರು. ಅವರ ಅಧ್ಯಕ್ಷತೆಯಲ್ಲಿ ಕೆಲಸ ಮಾಡ್ಕೊಬಂದೆ. ಅದಾದ ನಂತರ BJ Vijay Kumar ಜಿಲ್ಲಾ ಅಧ್ಯಕ್ಷ ಕೆಲಸ ಮಾಡ್ಕೊ ಬರ್ತಾಯಿದ್ವಿ. ನಾವೆಲ್ಲ ಪಕ್ಷದ ಚೌಕಟ್ಟಿನೊಳಗೆ ಕೆಲಸ ಮಾಡೋಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಎಲ್ಲ ಪಕ್ಷ ಎಲ್ಲ ಜನಾಂಗ ಬಂದರೂ ಕಟ್ಕೋತೀವಿ, ಪಕ್ಷ ಚೌಕಟ್ಟು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದನ್ನು ಮುಖ್ಯಮಂತ್ರಿಗಳಿಗೆ, AIC KPCC ಅಧ್ಯಕ್ಷರಿಗೆ, ಈಗ ರಾಷ್ಟ್ರೀಯ ಅಧ್ಯಕ್ಷರಿಗೆ ನಾವು ಗಮನ ತರ್ತೀವಿ. ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಪಕ್ಷದ ಸೇವೆ ಮಾಡೋಕ್ಕೆ ನಾವೆಲ್ಲ ಬದ್ಧವಾಗಿ.
ಸರ್, ಇವಾಗ ನವೆಂಬರ್ 20 ಬಂದರೆ 2.5 ವರ್ಷ ಆಯಿತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು. ಅದು ನವೆಂಬರ್ ಕ್ರಾಂತಿ ಅಂತ ಕೂಡ ಹೇಳ್ತಿದ್ದಾರೆ. ಇವಾಗ ಪಕ್ಷ ಅಧಿಕಾರಕ್ಕೆ ಬರೋಕ್ಕೂ ಮುಂಚೆನೆ ಮಾತುಕತೆ ಆಗಿತ್ತು, 2.5 ವರ್ಷ DKಶಿ ಅವರು CM ಆಗಬೇಕು, ಇನ್ನು 2.5 ವರ್ಷ ಸಿದ್ದರಾಮಯ್ಯ ಅವರು CM ಆಗಿರಬೇಕು ಅಂತ ಹೇಳಿ. ಇದ್ರ ಬಗ್ಗೆ ಹೇಳೋ.
ಮೇಡಮ್, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ 134 ಸೀಟ್ ಬಂತು, ಹೈಕಮಾಂಡು ಆದೇಶ ಮಾಡಿದ್ರು, ಮುಖ್ಯಮಂತ್ರಿಗಳಾದರು. 5 ವರ್ಷ ಆಗಲಿ 2.5 ವರ್ಷ ಆಗಲಿ ನಮಗೆ ಗೊತ್ತಿಲ್ಲ. ಅದು ರಾಷ್ಟ್ರೀಯ ಮಟ್ಟದ ರಾಷ್ಟ್ರೀಯ ನಾಯಕರು ಸೋನಿಯಾ ಗಾಂಧಿಯವರು ಮತ್ತು ರಾಹುಲ್ ಗಾಂಧಿಯವರು, KC Venugopal ರಾಷ್ಟ್ರೀಯ ಅಧ್ಯಕ್ಷರ ತೀರ್ಮಾನ ಆಗಿದೆ. ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ. ಯಾವುದೇ ಕ್ರಾಂತಿನೂ ನವಂಬರ್ 20ಕ್ಕೆ 2 ವರ್ಷ ತುಂಬಿದೆಯೋ, 5 ವರ್ಷ ಮುಖ್ಯಮಂತ್ರಿ ಮಾಡಿದ್ದಾರೆ, ಅಷ್ಟು ಮಾತ್ರ ನಮಗೆ ಗೊತ್ತು. ನಾವು ರಾಷ್ಟ್ರ ಮಟ್ಟ ರಾಜ್ಯ ಮಟ್ಟಕ್ಕೆ ಚರ್ಚೆ ಬಗ್ಗೆ ನಮಗೆ ಅಷ್ಟು ಮಾಹಿತಿ ಇಲ್ಲ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರು ಸಂತೋಷವಾಗಿದ್ದೀವಿ. 5 ಗ್ಯಾರಂಟಿ ಯೋಜನೆ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಉತ್ತಮವಾಗಿ ಆಡಳಿತ ಇದೆ, ಎಲ್ಲ ಕಾರ್ಯಕ್ರಮ ಕೂಡ ಸಂಘಟನೆ ಇದೆ. ಮತ್ತು ಅಸೆಂಬ್ಲಿಲಿ ಎಲ್ಲ ಶಾಸಕರುಗಳು ಚರ್ಚೆ ಮಾಡ್ತಾರೆ, ಶಾಸಕಾಂಗ ಸಭೆ ಇದೆ, ಹೈಕಮಾಂಡ್ ಇದೆ. ಇದು ಹೈಕಮಾಂಡ್ ಬಿಟ್ಟಂಥ ತೀರ್ಮಾನ ಮೇಡಮ್. ನಮ್ಗೆ ಯಾವುದೇ ರೀತಿ ಈ ಮುಖ್ಯಮಂತ್ರಿಗಳ ಬದಲಾವಣೆಗಳು ನಮ್ಗೆ ಗೊತ್ತಿಲ್ಲ, ಇದು ಹೈಕಮಾಂಡ್ಗೆ ಬಿಟ್ಟಿದ್ದು. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ರಾಷ್ಟ್ರೀಯ ಪಕ್ಷದ ನಾಯಕರಿಗೆ ಈ ತೀರ್ಮಾನ ಬಿಟ್ಟಿದ್ದು. 5 ವರ್ಷ ನಮ್ಮ ಕಾಂಗ್ರೆಸ್ ಸರ್ಕಾರ ಪೂರೈಸ್ತದೆ. 5 ವರ್ಷದಲ್ಲಿ ನಾವು ಸಿದ್ದರಾಮಯ್ಯವರು ಅಥವಾ ಉತ್ತಮವಾಗಿ 5 ವರ್ಷ ಅಧಿಕಾರ ನಡೆಸ್ತಾರೆ ಅನ್ನೋ ನಮ್ಮ ಅನಿಸಿಕೆ ಇದೆ.
ಜನರ ಅಭಿಪ್ರಾಯ ಪ್ರಕಾರ DK Shivakumar ಕೂಡ CM ಆಗಬೇಕು ಅಂತ ಹೇಳಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
DK Shivakumar ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಅವರು ಕೂಡ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಮಂತ್ರಿಯಿಂದ ಹಿಡಿದು ಮುಖ್ಯಮಂತ್ರಿ ಕೇಳೋದು ಅವರವ್ರ ಇಚ್ಛೆ, ತೀರ್ಮಾನ ಮಾಡೋದು ಹೈಕಮಾಂಡ್ ಬಿಟ್ಟಿದ್ದು. DK Shivakumar ಕೇಳೋದು ತಪ್ಪೇನಿಲ್ಲ, ಅವ್ರು ಕೇಳ್ತಾರೆ, ನಾನು ಕೇಳ್ತೀನಿ, ನಾನು ಕೂಡ MLA ಆಗಬೇಕು ಅಂತ ಆಸೆ ಇದೆ, ಕೇಳ್ತೀನಿ. ಆದರೆ ಈ ಮುಖ್ಯಮಂತ್ರಿ ತೀರ್ಮಾನ ಹೈಕಮಾಂಡ್ ತೀರ್ಮಾನ, ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನು ಪಾಲಿಸ್ಕೊಂಡು ಹೋಗೋದು ನಮ್ಮ ಕಾರ್ಯಕರ್ತರ.
ಮುಂದಿನ 2.5 ವರ್ಷವೂ ಕೂಡ CM Siddaramaiah ಅವರು CM ಆಗಿಯೇ ಕಾರ್ಯನಿರ್ವಹಿಸ್ತಾರೆ, ಯಾಕೆಂದರೆ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ಕೊಂಡು ಬರ್ತಿದ್ದಾರೆ. ಇನ್ನು 2.5 ವರ್ಷವೂ ಕೂಡ ಸತತ 5 ವರ್ಷ CM ಆಗಿಯೇ ಇರಬೇಕಾ ಅಂತ?
ಮೇಡಮ್, ಎಲ್ಲರ ಬಾಯಿನಲ್ಲೂ ಕೂಡ, ಈಗ ಪರಮೇಶ್ವರ್ ಸರ್ ಬಾಯಿನಲ್ಲೂ ಕೂಡ ಮುಖ್ಯಮಂತ್ರಿ 5 ವರ್ಷ ಇರಲಿ ಅಂತ ಹೇಳ್ತಾರೆ. ಹಲವಾರು ಮಂತ್ರಿಗಳು, ಸೀನಿಯರ್ ಮಂತ್ರಿಗಳು ಕೂಡ ಹೇಳ್ತಾರೆ. ಜೊತೆಗೆ ಉಪಮುಖ್ಯಮಂತ್ರಿಗಳೇ ಕೂಡ ಹೇಳಿದ್ದಾರೆ. ನಿನ್ನೆ ಏರ್ಪೋರ್ಟ್ನಲ್ಲಿ ಸಿದ್ದರಾಮಯ್ಯ ಹೇಳಿದ ಮೇಲೆ ನಂದೇನಿದೆ ಅಂತ ಹೇಳಿದ್ದಾರೆ. ಇದಕ್ಕೆಲ್ಲ ಬಿಟ್ಟು ಹೈಕಮಾಂಡ್ ತೀರ್ಮಾನ. ಸಿದ್ದರಾಮಯ್ಯ 5 ವರ್ಷ ಮುಂದುವರಿತಾರೆ ಅಂತ ನಮ್ಮ ಮನಸ್ಸು ಅನಿಸಿಕೆ ಇದೆ, ಮುಂದೂರು ಸಂತೋಷ. ಇದೆಲ್ಲ ಕೂಡ ಹೈಕಮಾಂಡು ಘೋಷಣೆ ಮಾಡುತ್ತೆ. ಈಗ ಸಿದ್ದರಾಮಯ್ಯ ಸಾಹೇಬ್ರನ್ನ ಕರ್ಸ್ಕ ತೀರ್ಮಾನ ಮಾಡ್ತಾರೆ, ಘೋಷಣೆ ಆಗುತ್ತೆ. ಅದು ಹೈಕಮಾಂಡ್ ಘೋಷಣೆ ಮಾಡಿದ್ರೆ ಅದಕ್ಕೆ ನಾವು ಬದ್ಧ.
ಸರ್, ಇತ್ತೀಚೆಗಷ್ಟೇ ಯತೀಂದ್ರ ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ಉತ್ತರಾಧಿಕಾರಿ ಆಗುವ ಎಲ್ಲ ಲಕ್ಷಣ ಸತೀಶ್ ಜಾರಕಿಹೊಳಿಗೆ ಇದೆ ಅಂತ ಹೇಳಿ, ಇದಕ್ಕೆ ನಿಮ್ಮ ಅಭಿಪ್ರಾಯ?
ಅದು ನಮಗೆ ಗೊತ್ತಿಲ್ಲ ಮೇಡಮ್, ಅದು ಯತೀಂದ್ರ ಸಿದ್ದರಾಮಯ್ಯನವ್ರನ್ನೇ ಕೇಳಬೇಕು ನೀವು. ಯಾಕೆಂದರೆ ನಮ್ಮ ನಾಯಕರು ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ನಮ್ಮ KPC ಅಧ್ಯಕ್ಷರು DK Shivakumar ಅವರು. ಯತೀಂದ್ರ ಸಿದ್ದರಾಮಯ್ಯ ಅವ್ರು ಕೊಟ್ಟರೆ ಹೇಳೋಕ್ಕೆ ನನಗೆ ಗೊತ್ತಿಲ್ಲ ಮೇಡಮ್, ಅವತ್ತು ಅವ್ರನ್ನೇ ಕೇಳಬೇಕು, ಇದಕ್ಕೆ ಅವರೇ ಉತ್ತರ ಕೊಡ್ತಾರೆ.
ಕಾಂಗ್ರೆಸ್ ಪಕ್ಷದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿರುವಂತಹ ಕೋಟೆ ಹುಂಡಿ KPCC OBC ಪ್ರಧಾನ ಕಾರ್ಯದರ್ಶಿಯಾದಂತಹ ಕೋಟೆ ಹುಂಡಿ ಮಹಾದೇವರ ಮುಂದಿನ 2.5 ವರ್ಷವೂ ಕೂಡ CM ಆಗಿ ಸಿದ್ದರಾಮಯ್ಯ ಅವರೇ ಅಧಿಕಾರಕ್ಕೆ ಇರಲಿ ಅಂತ ಹೇಳಿ ಅವರ ಮಾತಾಗಿತ್ತು. ಇದಿಷ್ಟಾಗಿತ್ತು ಈ ಹೊತ್ತಿನ ಸುದ್ದಿ. ಇದೇ ಥರದ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ good news Kannada. Camera person Beeresh ಜೊತೆ Bhoomika Dharmappa, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.